ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ ಫ್ರೆಂಡ್ಸ್. ನನ್ನ ಚಾನಲು ಮೈಸೂರು ವೆಜ್ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹುಣಸೇಹಣ್ಣಿನ ಚಿತ್ರಾನ್ನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾವು ಅಕ್ಕಿಯನ್ನು ಉದುದ್ರಾಗಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮಸಾಲೆಯನ್ನು ರುಬ್ಬೋದಕ್ಕೋಸ್ಕರ ನಾನಿಲ್ಲಿ ಒಂದು 10 ಒಣಮೆಣಸಿನಕಾಯಿ, ಸ್ವಲ್ಪ ಜೀರಿಗೆ, ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಸ್ವಲ್ಪ ಹಿಂಗು, ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲದ್ರ ಜೊತೆಗೆ ಕಾಯಿ, ಒಂದು ಹೋಳು ಕಾಯನ್ನು ತುರಿದಿಟ್ಕೊಂಡಿದ್ದೆ. ಅದನ್ನು ಹಾಕಿ ನಾನಿವಾಗ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅನ್ನ ಎಲ್ಲ ಗಂಟು ಗಂಟು ಇರುತ್ತಲ್ಲ, ಏನು ಗಂಟು ಗಂಟು ಇರುತ್ತೆ ಅದನ್ನೆಲ್ಲ ಕ್ಲೀನಾಗಿ ಪುಡಿ ಪುಡಿ ಮಾಡ್ಕೋಬೇಕು. ಏಕೆಂದರೆ ಎಣ್ಣೆ ಬಿಸಿ ಎಣ್ಣೆ ಇರಬೇಕಿದ್ರೆ ಕಲಸೋದಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದರಿಂದ ಮೊದಲೇ ಇದನ್ನು ಪುಡಿ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಆ ನಂತರ ಅದು ಈಸಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೇಕು. ಸ್ವಲ್ಪ ಮಿಕ್ಕಿದ್ರೆ ಏನು ತೊಂದರೆ ಇಲ್ಲ, ಅದನ್ನು ಫ್ರಿಡ್ಜಲ್ಲಿಟ್ಟರೆ ನಂತರ ಮಾಡ್ಕೋಬೋದು. ಇವಾಗ ಒಂದು 5-6 ಸ್ಪೂನಷ್ಟು ಎಣ್ಣೆಯನ್ನು ಬಾಣಲೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಅಂತ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಹಿಂಗನ್ನು ಮತ್ತೆ ಸೇರಿಸ್ಕೊತೀನಿ. ಮತ್ತು ಒಣಮೆಣಸಿನಕಾಯಿ ಮತ್ತು ಸ್ವಲ್ಪ ತೊವ್ವೆ ಪುಡಿ ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆಗೆ ಕಡಲೆ ಬೀಜ, ಕಡಲೆಬೇಳೆ ಇಷ್ಟನ್ನು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಕಡಲೆ ಬೀಜನ ಚೆನ್ನಾಗಿ ಕೆಂಪಗೆ ಆಗೋ ರೀತಿ ಹುರ್ಕೋಬೇಕು. ಇಲ್ಲ ಅಂದರೆ ಅದು ಒಂದು ರೀತಿ ಮೆತ್ತೆ ಮೆತ್ತೆ ಆದರೆ ತಿನ್ನಬೇಕಿದ್ರೆ ಅದು ಚೆನ್ನಾಗಿ ಅನಿಸೋದಿಲ್ಲ. ಅದಕ್ಕೋಸ್ಕರ ಅದನ್ನು ನೋಡಿಕೊಂಡು ಬ್ರೌನ್ ಕಲರ್ ಆಗೋ ತನಕನೂ ಅದನ್ನು ಹುರ್ಕೋಬೇಕು. ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಒಂದು ಹದವಾಗಿ ಅದು ಬೇಯುತ್ತೆ ಫ್ರೆಂಡ್ಸ್. ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಂದು ಹದವಾಗಿ ಬೇಯುತ್ತೆ. ಒಂದು 3 ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಂದು ಚಿಟಿಕೆ ಇಂಗು ಮತ್ತು ತೊವೆ ಪುಡಿ ಇಷ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಅದು ಬೆಂದಿದೆ. ಅದನ್ನು ತೆಗೆದು ನಾನು ಚಟ್ನಿ ಏನು ರುಬ್ಕೊಂಡಿಟ್ಕೊಂಡಿದ್ದೆ ಮಸಾಲೆ ಅದರ ಮೇಲೆ ಹಾಕ್ತಾಯಿದ್ದೀನಿ. ಏನು ರೀಸನ್ ಏನಂತಂದರೆ ಅದು ಎಣ್ಣೆ ಬಿಸಿ ಬಿಸಿಯಾಗಿ ಎಣ್ಣೆ ಇರೋದ್ರಿಂದ ಅದು ಸ್ವಲ್ಪ ಬೆಂದಂಗಾಗುತ್ತೆ, ಹಸಿ ಸ್ಮೆಲ್ ಇರೋದಿಲ್ಲ, ಆ ಉದ್ದೇಶಕ್ಕೋಸ್ಕರ. ಈಗ ನಾನು ಅನ್ನದ ಕೈಯಲ್ಲಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ ಬಿಸಿ ಇರೋದ್ರಿಂದ. ನಂತರ ಕೈಯಲ್ಲಿ ಕ್ಲೀನಾಗಿ ಅದನ್ನು ಕಲಿಸ್ಕೋಬೇಕಾಗುತ್ತೆ. ಒಂದೊಂದು ಅನ್ನಕ್ಕೂ ಕೂಡ ಅದು ಏನು ಮಸಾಲೆ ರುಬ್ಬಿ ಹಾಕಿರ್ತೀವಿ ಅದೆಲ್ಲ ಕ್ಲೀನಾಗಿ ಇಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಉಪ್ಪನ್ನು ನಾನು ಇವಾಗಲೇ ಹಾಕ್ಕೋಬೇಕಿತ್ತು, ಆದರೆ ಮರ್ತುಬಿಟ್ಟೆ, ನಂತರ ಹಾಕ್ತಾಯಿದ್ದೀನಿ. ಡಬಲ್ ಕೆಲಸ. ಉಪ್ಪನ್ನು ಕೂಡ ಆವಾಗಲೇ ಹಾಕ್ಬಿಟ್ರೆ ಒಂದೇ ಸಲ ಮಿಕ್ಸ್ ಮಾಡೋವಂಥ ಕೆಲಸ ಮುಗಿಯುತ್ತೆ ಫ್ರೆಂಡ್ಸ್.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ವೀಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ.